ಮಂಜುನಾಥ್ ಅಂತ ಶಿವಮೊಗ್ಗದಿಂದ ಕರೆ ಮಾಡಿದ್ದಾರೆ. ಮಂಜುನಾಥ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ. ಹಲೋ ಮಂಜುನಾಥ್, ಮಾತಾಡಿ.
Hello sir.
ಹಾ ಹೇಳಿ, ತಮ್ಮ ಸಮಸ್ಯೆ ಏನು ಕೇಳಿ ಮಂಜುನಾಥ್.
ಹಾಂ ಸರ್, ಮೊನ್ನೆ ಗಾಡೀಲಿ ಒಂದು ಆಕ್ಸಿಡೆಂಟ್ ಆಗಿ ಒಂದು ಸ್ವಲ್ಪ ಇದಕ್ಕೆ ಹೊಡೆತ ಬಿದ್ದಿತ್ತು.
ಹಾ ಹಾ
ಅದರಿಂದ ಮುಂದೆ ಏನಾದ್ರು ತುಂಬ ನೋವಾಗ್ತಾ ಇದೆ, ಸ್ವಲ್ಪ ದಪ್ಪ ಆಗಿದೆ. ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ, ಸ್ವಲ್ಪ ದಪ್ಪ.
ಬೀ ಬೀಜಕ್ಕೆ ಏಟ್ ಬಿದ್ದಿದ್ಯಾ?
ಆಗಿತ್ತು
ಹೌದು ಸರ್,
ಆ ಎಕ್ಸ್ ಸ್ಕ್ಯಾನಿಂಗ್ ಮಾಡಿಸಿದ್ರಾ?
ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ.
ಬೀಜಗಳು ಸ್ಕ್ಯಾನಿಂಗ್ ಮಾಡಿಸಿದ್ರಾ?
ಹಾಂ, ಎಲ್ಲ ಮಾಡಿಸಿದ್ದೀವಿ.
ಆ ಬೀಜಗಳು ಸ್ಕ್ಯಾನಿಂಗ್ ಅಲ್ಲಿ ರಿಪೋರ್ಟ್ ಏನಂತ ಬಂದಿದೆ?
ರಿಪೋರ್ಟಲ್ಲಿ ನಾರ್ಮಲ್ ಆಗಿದೆ, ಸ್ವಲ್ಪ ದಪ್ಪ ಆಗಿದೆ.
ಹಾ, ಹಾಗಾದ್ರೆ ಏನು ತೊಂದರೆ ಆಗೋದಿಲ್ಲ, ಅದೇ ಊತ ಇಳಿದೋಗ್ತದೆ, ಒಳಗಡೆ ಸ್ವಲ್ಪ ರಕ್ತ ಹೆಪ್ಪುಕಟ್ಟಿರ್ತದೆ ಏಟ್ ಬಿದ್ದಾಗ.
ಊತ ಇರುತ್ತೆ.
ಇವಾಗ ಇವಾಗಲೂ ನೋವಿದೆ ಸರ್, ಬಟ್ ಅವರೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಎಷ್ಟು ದಿನ ಆಯ್ತು ಏಟ್ ಬಿದ್ದು? ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಏಟ್ ಬಿದ್ದು?
ಏಟು ಬಿದ್ದು ಮೂರು ನಾಲ್ಕು ದಿವಸ ಆಯ್ತು ಸರ್.
ಆಗ ಇರುತ್ತೆ ಒಂದು ವಾರ ಹದಿನೈದು ದಿವಸ ನೋವಿರ್ತದೆ, ಕ್ರಮೇಣ ಕಡಿಮೆ ಆಗ್ತದೆ, ಹೆದರಬೇಡಿ.
ಹಾಂ,
ಒಂದು ತಿಂಗಳು ಎರಡು ತಿಂಗಳಾಗಿ ಆದ್ರೂ ಊತ ಕಡಿಮೆ ಆಗಿದ್ರೆ ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಿಸಿ.
ಹೌದಾ?
ಓಕೆ ಮಂಜುನಾಥ್ ಅವರೇ, ಕರೆ ಮಾಡಿದ ಧನ್ಯವಾದ.